ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ, ಶುಭೋದಯ, ಗುಡ್ ಮಾರ್ನಿಂಗ್. ನಾನಿವತ್ತು ಬಂದು ಆಗುಂಬೆ ಮೇಲಿದ್ದೀನಿ. ಆಗುಂಬೆ ಘಾಟಿ ದಾಟಿದ್ದೀನಿ. ಆಗುಂಬೆ ಮೇಲೆ ಗಣೇಶ್ ಗ್ರ್ಯಾಂಡ್, ಶ್ರೀ ಗಣೇಶ್ ಗ್ರ್ಯಾಂಡ್ ಅಂತ ಹೋಟ್ಲ್ ಹೆಸರು, ಅಲ್ಲಿದ್ದೀನಿ ಫ್ರೆಂಡ್ಸ್. ಇಲ್ಲಿ ತಿಂಡಿ ಟಿಫಿನಿಗೆ ಬಿಟ್ಟಿದ್ದೀನಿ ಕಸ್ಟಮರ್ನ. ನಂದು ಟಿಫಿನ್ ಆಯಿತು. ಟಿಫಿನ್ ಆಗಿ ಈಗ ಟಿಫಿನ್ ಆಗಿ ಹೊರಗಡೆ ನಿಂತಿದ್ದೀನಿ ನಾನು. ಇದು ಬಂದು ಶಿವಮೊಗ್ಗ ಹೋಗೋ ರೋಡು, ಇದು ಬಂದು ಮಣಿಪಾಲ್, ಮಂಗಳೂರು, ಆಗುಂಬೆ ಈ ರೋಡಲ್ಲಿ ಇದ್ದೀನಿ ಫ್ರೆಂಡ್ಸ್. ಟಿಫಿನ್ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಾಗುತ್ತೆ. ಇಡ್ಲಿ ಸಾಂಬಾರು ಡಿಪ್ ಮಾಡಿ ಕೊಡ್ತಾರೆ. ತುಂಬ ಅಂದರೆ ತುಂಬ ಟೇಸ್ಟಾಗಿರುತ್ತೆ, ಚೆನ್ನಾಗಿರುತ್ತೆ. ನೀವೇನಾದರೂ ಈ ಕಡೆ ಬಂದರೆ ಇಲ್ಲಿ ಟ್ರೈ ಮಾಡ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಮತ್ತು ಟಾಯ್ಲೆಟ್ ಬಾತ್ರೂಮ್ ಎಲ್ಲ ಫಸ್ಟ್ ಕ್ಲಾಸ್ ಆಗಿದೆ. ಟಿಫಿನ್ ಅಂತೂ ಹೇಳೋದೇ ಬೇಡ, ಅಷ್ಟು ನೀಟ್, ಅಷ್ಟು ಟೇಸ್ಟಾಗಿದೆ. ಓಕೆನಾ ಫ್ರೆಂಡ್ಸ್, ನೀವೇನಾದರೂ ಈ ಕಡೆ ಬಂದರೆ ತಪ್ಪದೆ ಇಲ್ಲಿ ತಿಂಡಿ ತಿನ್ಬೋದು. ಭಾರಿ ಭಾರಿ ಸೂಪರಾಗಿದೆ ತಿಂಡಿ. ಮೊದಲು ಇದು ಓಲ್ಡ್ ಇತ್ತು, ಇದೀಗ ಓಲ್ಡು ಕ್ಲೋಸ್ ಮಾಡಿದ್ದಾರೆ. ಓಲ್ಡ್ ಕ್ಲೋಸ್ ಮಾಡಿ ಈಗ ನ್ಯೂ ಕಟ್ಟಿದ್ದಾರೆ ನೋಡಿ. ಇದು ಓಲ್ಡು, ಇದು ಮೊದಲಿದು. ಈಗ ನ್ಯೂ ಆದಮೇಲೆ ಇದನ್ನು ಕ್ಲೋಸ್ ಮಾಡಿದ್ದಾರೆ. ಓಕೆನಾ ಫ್ರೆಂಡ್ಸ್, ಟಿಫಿನ್ ಮಾತ್ರ ಫಸ್ಟ್ ಕ್ಲಾಸ್ ಆಗಿದೆ. ನೀವು ಯಾರೇ ಬಂದರೂ ಸಹ ಇಲ್ಲಿ ಟಿಫಿನ್ ಮಾಡ್ಬೋದು. ನೋಡಿ, ಮೇನ್ ರೋಡಲ್ಲೇ ಇದೆ, ತುಂಬ ಒಳಗೆ ಹೋಗ್ಬೇಕಂತನೂ ಇಲ್ಲ. ಓಕೆನಾ friends, bye bye, see you.